ನಾವು ಪ್ರೇಯರ್ ಮುಗಿಸ್ಕೊ ಬಂದು ಆಮೇಲೆ ಆಫೀಸ್ ರೂಮ್ಗೆ ಹೋದಾಗ ಇಲ್ಲಿ ಕಡೆಯಿಂದ ಆ ಕಡೆಗೆ ಹೋಯ್ತೈತೆ.
ಹಾಂ, ಯಾಕೆ ಹಂಗೆ ಓಡ್ತಾ ಇದೆಯಾ? ಪವನ ಇಲ್ಲ.
ಇಲ್ಲ ಐತ್ ನೋಡಿ ಅಣ್ಣ, ಇಲ್ಲಿ ಆ ಕಲ್ಲಂಡೆ ಐತ್ ನೋಡಿ. ಫ್ರೆಂಡ್ಸ್ ಬಂದ್ಬಿಟ್ಟವ್ರಣ್ಣ ಇವತ್ತು.
ಇಲ್ಲೇನು ಇಲ್ಲೇ ಐತಿ.
ಇಲ್ಲಿ
ಏ ಕ್ಲಾಸ್ ಏನೋ.
ಸ್ನೇಹಿತರೆ, ಅದು ಒಂದು ಇಂಡಿಯನ್ ರ್ಯಾಟ್ಸ್ ಅಂದ್ರೆ ಕೇರೆ ಹಾವು. ಇದೊಂದು ನಮ್ಮ high school Maiganahalli. ಮತ್ತು ಈ ಜಾಗ ಎಲ್ಲ ನೋಡ್ತಾ ಇದ್ರೆ ಇದೊಂದು ಗಾರ್ಡನ್ ಏರಿಯಾ. ಈ ಗಾರ್ಡನ್ ಏರಿಯಾದಲ್ಲಿ ಸಾಮಾನ್ಯವಾಗಿ ನಿಮ್ಗೆ ಗೊತ್ತಿರೋದಂಗೆ ಇಲಿಗಳು ಕಪ್ಪೆಗಳು ಇರೋದ್ರಿಂದ ಹಾವುಗಳಿಗೆ ಆಹಾರ ಕೂಡ ಇಲಿ ಕಪ್ಪೆ. ಅದರಿಂದ ಮೋಸ್ಟ್ಲಿ ಇಲಿ ಕಪ್ಪೆ ಇಲ್ಲಿ ಹೆಚ್ಚಾಗಿರ್ಬೋದು. ಅದಕ್ಕೋಸ್ಕರ ಆ ಇಲಿ ಕಪ್ಪೆನ ತಿನ್ನೋಕ್ಕೋಸ್ಕರ ಆ ಜಾಗಕ್ಕೆ ಬಂದಿದೆ. ಬನ್ನಿ ಈಗ ಅವನ ಸಂರಕ್ಷಣೆ ಮಾಡೋಣ. ನಿಂದಾನೆ ಎತ್ತೋದು. ನಮ್ಮ ಸ್ಕೂಲು ನಾವು ತಾನೇ ಸ್ವಚ್ಛವಾಗಿ ಇಟ್ಕೊಳ್ಳೋದು. ನಾವು ಎತ್ತಾ ಇದ್ದಾವಾಗೆಲ್ಲ ಒಂದು ಗುಡ್ಡೆ ಹಾಕ್ದಾಗ ಕೈಯಾಗ ಗೋರ್ ಎತ್ಬಿಡ್ತಾ ಇದ್ದ. ಹಂಗೆ ಗೋರ್ಬೇಡಿ ಈ ಸಲ. ಈಗಿನ ಇದ್ರಲ್ಲಿ ಈಗ ತುಂಬ ಚಳಿ ಇದೆಯಲ್ಲ, ರಾತ್ರಿ ಹೊತ್ತು ತುಂಬ ಚಳಿಗೆ ರಾತ್ರಿ ಹೊತ್ತು ಕೊಳಕು ಮಂಡಲ ಬಂದು ಆ ಜಾಗದಲ್ಲಿ ಮಲಗಿರುತ್ತೆ. ಯಾಕೆ?
ಬೆಚ್ಚಗಾಗ್ಲಿ.
ಬೆಚ್ಚಗಾಗ್ಲಿ. ಮತ್ತು ನೀವು ಹಾಕಿರೋಂಥ ಜಾಗದಲ್ಲಿ ಇಲಿಗಳು ಕಪ್ಪೆಗಳಿರುತ್ತೆ, ಅದಕ್ಕೆ ಬರುತ್ತೆ. ನೆಕ್ಸ್ಟ್ ಟೈಮ್ ನೀವು ಅನ್ಬೇಕಾದ್ರೆ ಕಡ್ಡಿ ಒಳಗಡೆ ಹಾಕ್ಬಿಟ್ಟು ಹಿಂಗೆ ಅಲ್ಲಾಡ್ಸ್ಬಿಟ್ಟು ಆಮೇಲೆ ನೀವು ಎತ್ಕೋಬೇಕು. ಎತ್ಕೊಂಡು ಏನು ಮಾಡ್ತೀರಾ? ಡಸ್ಟ್ಬಿನ್ಗೆ ಹಾಕ್ಬೇಡಿ, ಸುಟ್ಟಾಕ್ಬಿಡಿ. ಡಸ್ಟ್ಬಿನ್ನು ಕಸ ಆಗುತ್ತಲ್ಲ,
ಒಂದು ವಾರಕ್ಕೆ ಒಂದ್ಸತಿ ಡಸ್ಟ್ಬಿನ್
ಕಸ ಆಗುತ್ತಲ್ಲೋ, ಮತ್ತೆ ಕಸ ಆದರೆ ಮತ್ತೆ ಇಲಿಗಳು ಸೇರ್ಕೊಳ್ಳುತ್ತೆ, ತಿರ್ಗಿ ಹಾವು ಬರುತ್ತೆ.
ಕರೆದ್ರು ಅವರೇ.
ಎರಡು ಮೂರು ಇದಾವೆ. ಕೆರೆ ಇದೆ. ಸಿಗ್ಲಿಲ್ವಾ ಸಾ?
ಕಟ್ಟಾವು ಕಟ್ಟಾವಲ್ವ ಸರ್?
ಇಲ್ಲ ಸರ್, ಇದು ಕೆರೆ ಹಾವು.
ದಪ್ಪದೇ ಇದೆ ಒಂದು ಇಲ್ಲಿ ಕೆರೆ ಹಾವು.
ಹ್ಞೂ ಹ್ಞೂ ಇಲ್ಲ,
ಹಂಗಾಗಿ ಅದು ಬಂದು ನಾವು ನೋಡಿದ ತಕ್ಷಣ ಒಳಗಡೆ ಸೇರ್ಕೊಂಡ್ಬಿಡ್ತಾವೆ.
ನಿಮ್ಗೆ ಗೊತ್ತಾಗಲ್ಲ, ಏನಂದರೆ ಭಯ, ಮಕ್ಳುಗಳಿಗೆ ಭಯ.
ಮಕ್ಕಳಲ್ಲ, ಮಕ್ಳು ಇರ್ತಾರಲ್ಲ.
ಅದಕ್ಕೆ
ಈಗ ಎಲ್ಲಿಂದ ಬಂದಿದ್ದು ಸರ್ ನೀವು?
ಸರ್ Ramanagara.
ನಂಬರ್ ಯಾರು ಕೊಟ್ಟಿದ್ರು? ನೀವು ನಂಬರ್ ಇತ್ತಾ ನಮ್ಮ ಮೇಡಮ್ ಹತ್ರ?
ಹಾಂ ಮೇಡಮ್, HM madam phone ಮಾಡಿದ್ದು
ಅದೇ ಫೋನ್ ಮಾಡಿದ್ರು ಯೂಟ್ಯೂಬ್ ಚಾನಲ್.
ಯೂಟ್ಯೂಬ್ನಲ್ಲಿ.
ನೀವು Ramanagara ಸರ್ ನೀವು?
ಹೌದು ಸರ್. ಸ್ನೇಹಿತರೆ ನೋಡ್ತಾ ಇದ್ದೀರಲ್ಲ, ಇದೆ ಸಖತ್ ಬ್ಯೂಟಿ ಫುಲ್ ಸ್ನೇಕ್ ಇದೆ.
ಒಂದು ಹಪ್ತೆ ಇದೆ ಕೆರೆ ಹಾವು ಇಲ್ಲಿ,
ಏನಂದರೆ ಸ್ನೇಹಿತರೆ, ಈ ಹಾವುದು ಒಂದು ಸ್ಪೆಷಾಲಿಟಿ ಏನಂತ ಅಂದರೆ, ಎಷ್ಟೇ ಅಲ್ಲಿ ಇಲಿಗಳು ಕಪ್ಪೆಗಳು ಇದ್ದಾಗ ಇವರೊಬ್ಬರು ಆ ಜಾಗಕ್ಕೆ ಬಂದರೆ ಎಷ್ಟೇ ಇಲಿ ಕಪ್ಪೆ ಇರಲಿ ಆ ಜಾಗದಿಂದ ಮಾಯ ಆಗೋಯ್ತವೆ ಎಲ್ಲ ಇಲಿ ಕಪ್ಪೆಗಳು.
ಬಾತ್ರೂಮ್ಗೆಲ್ಲ ಬಂದ್ಬಿಟ್ಟಿದೆ ಅದು.
ನಾಗರಾವ್ ಅಂದರೆ ಬಿಟ್ಬಿಡ್ತಾರೆ, ಯಾಕಂದರೆ ದೇವ್ರು ಸೇರ್ತದೆ ಅಂತ ಹೇಳ್ತಾರೆ. ಮತ್ತೊಂದು ಹಾವುಗಳು, ಕೇಳೆ ಹಾವು, ಕೊಳಕಮಂಡ್ಲ ಹಾವು, ಕಟ್ಟ ಹಾವುಗಳಿಗೆಲ್ಲ ತುಂಬ ಜನ ನೋಡ್ತಾ ಇರ್ತೀನಿ, ಕೊಂದಾಕ್ತಾ ಇದ್ದೀರಾ, ಕಿಚ್ಚಾಕ್ತಾ ಇದ್ದೀರಾ. ಕೊಳಕಮಂಡ ಕೆಟ್ಟದೊಂದು ಕಿಚ್ಚಾಕ್ತಾ ಇದ್ದೀರಾ. ಆದಷ್ಟು ಎಲ್ಲ ಹಾವುಗಳು ನಮ್ಮ ಪ್ರಕೃತಿ ಸ್ನೇಹಿತರು ಕೂಡ, ಆದಷ್ಟು ನಾವು ಹಾವುಗಳನ್ನ ಸೇಫ್ ಮಾಡೋ ಅಂತ ಹೇಳ್ತಾ ನಾನು ಇದನ್ನು ಕೂಡ ಪ್ಯಾಕ್ ಮಾಡಿ ಇದಕ್ಕೆ ಒಂದು ಸೂಟಬಲ್ ನೇಚರ್ಗೆ ಇದನ್ನು ರಿಲೀಸ್ ಕೂಡ ಮಾಡೋಣ ಅಂತ ಬನ್ನಿ, ಪ್ಯಾಕ್ ಮಾಡೋಣ.
ರಕ್ಷಣೆ ಮಾಡಬೇಕು.
Thank you.
ಎಷ್ಟಿವತ್ತು?
31.
ಖುಷಿ ಆಯ್ತು ನನಗೆ. ಯಾಕೆಂದ್ರೆ ತುಂಬಾ ಭಯ ಪಡ್ತಾ ಇದ್ವು ಮಕ್ಳು, ನಾವೇ ಹೊಡಿತೀವಿ ಅಂದ್ರು.
ಹಾಂ
ಬೇಡಪ್ಪ, ಹೊಡಿಬಾರ್ದು ಅವನ್ನ, ಅದನ್ನ ಹಿಡಿಯೋರೇ ಇರ್ತಾರೆ.
ಹ್ಞೂ ಹ್ಞೂ
ಯಾಕೆಂದ್ರೆ ಪ್ರಾಣಿಗಳನ್ನ ನಾವು ನಮ್ಮ ಥರನೇ ಪ್ರಾಣ ಇರುತ್ತೆ ಅದಕ್ಕೂ ಕೂಡ ಅಲ್ವಾ? ಹಾಗಾಗಿ ಪ್ರಾಣಿ ಹಿಂಸೆ ಮಾಡಬಾರ್ದು ಅನ್ನೋ ಒಂದು ಅವೇರ್ನೆಸ್ ಮೂಡ್ಸೋದ್ ಸಲುವಾಗಿ ನಿಮ್ಮನ್ನು ಕರೆಸಿರೋದು. ಹಾವನ್ನ ನೀವು ಕಾಡಿಗೆ ಬಿಡ್ತೀರಾ?
ಹಾಂ ಮೇಡಮ್, ಫಾರೆಸ್ಟ್ ನಿಯರ್ ಒಂದು ಫಾರೆಸ್ಟ್.
ಕಾಡಿಗೆ ಸೇಫ್ಟಿಯಾಗಿ ಕಾಡಿಗೆ ಬಿಡಿ.
ಹಾಂ
ಇನ್ನು ಮುಂದೆ ನಮ್ಮಲ್ಲಿ ಕಂಡಾಗ ಒಡ್ಸಲ್ಲ, ಸಾಯಿಸ್ಬಾರ್ದು.
ಓಕೆ.
ಯಾಕೆಂದ್ರೆ ತಳಿ ಎಲ್ಲ ಅವನತಿ ಹತ್ತ ಸಾಕ್ತಾ ಇದಾವೆ ಎಲ್ಲ ಪ್ರಾಣಿಗಳ ತಳಿ. ಮುಂದೆ ನಾವು ಪೇಪರಲ್ಲಿ ತೋರಿಸ್ಬೇಕಾಗತ್ತೆ ಮಕ್ಕಳಿಗೆ,
ಪೇಪರು ಇಲ್ಲ ನೀವು ಫೋನ್ಗಳಲ್ಲಿ ತೋರಿಸ್ಬೇಕಾಯ್ತದೆ
ಫೋನ್ಗಳಲ್ಲಿ ತೋರಿಸ್ಬೇಕಾಗತ್ತೆ. ಹಾಗಾಗಿ ಮಕ್ಕಳು ಈಗ ಪ್ರಾತ್ಯಕ್ಷಿಕವಾಗಿ ಹಾವನ್ನು ಕೂಡ ನೋಡಿದ್ದಾರೆ. ಅದನ್ನು ಸೇಫ್ಟಿಯಾಗಿ ತಲುಪಿಸಿ ಅದು ಕಾಡಿಗೆ ಬಿಡಿ ಅಂತ ನಾನು.
ಗಾಡಿಗೆ. Thank you madam. ಎಲೆಗಳನ್ನ ಗುಡ್ಡೆ ಹಾಕಿದ್ದೀವಿ ಸಡನ್ನಾಗಿ ಸ್ವಲ್ಪ ಕಡ್ಡಿ.
ಹೌದೌದು, ಅದನ್ನ ಕೈ ಹಾಕುವಾಗ ಸೌಂಡ್ ಮಾಡ್ಕೊಂಡು ಮಾಡಬೇಕು. ಇಲ್ಲ, ನಾವು ಕಸ ಗುಡ್ಡ್ಯಾಗ ಬಿಡ್ಸೋದೇ ಇಲ್ಲ.
ಹ್ಞೂ ಹ್ಞೂ
ಹಿಂಗ ಅವಾಗ ಇದ್ ಮಾಡಿ ಡಸ್ಟ್ಬಿನ್ ತುಂಬ ತಗೊಂಡೋಗಿ ಹಾಕ್ ಬಂದ್ಬಿಡ್ತಾರೆ.
ಹೌದು, ಇಲ್ಲ ತುಂಬ ಸ್ವಚ್ಛವಾಗಿದೆ, ನೋಡಿದೆ ಸ್ಕೂಲು.
ಇಲ್ಲ, ಈಗ ಮಾಡಕ್ ಹೋಗ್ ಇಲ್ಲಿ ಮಾಡಿಸ್ಬೇಕಿತ್ತು ಆಕ್ಚುಲಿ, ಆ ವಿರತಿ ಮಾಡಿಸಿಲ್ಲ.
ಮೇಡಮ್ ನಿಮ್ಮ ಹೆಸರು?
ಹೇಮಲತಾ,
Maiganahalli ಹೈಸ್ಕೂಲಾ?
High school ಹೆಚ್ಚು.
ಗೌರ್ಮೆಂಟ್. ಹೆಂಗೆ ಅನಿಸ್ತರಪ್ಪ ಸ್ಕೂಲ್ ಇದು ಹಾವು ನೋಡಿದ್ರಲ್ಲ ನಿಮಗೆ ಯಾವ ಥರ ಅನ್ನಿಸ್ತಾ ಇದೆ?
ಖುಷಿ ಆಯ್ತು.
ಫಸ್ಟ್ ಭಯ ಆಯ್ತು.
ಭಯ
ನೀವು ಹಿಡ್ದಿದ್ ನೋಡಿ ಖುಷಿ ಆಯ್ತು.
ನಾನು ಹಾವು ಹಾವು ಅಂದ್ರೆ ತುಂಬಾ ಭಯ, ನಾನು ಅದಕ್ಕೆ ಬರ್ಲೇ ಇಲ್ಲ ಆಚೆ.
ಹಿಡಿದು ಖುಷಿ ನೋಡಿ, ಯಾವುದೇ ಒಂದು ಮೂಕು ಪ್ರಾಣಿಗಳನ್ನ ನಾವು ಸೇಫ್ ಮಾಡಬೇಕು. ನಾವು ನೇಚರು ಪ್ರಕೃತಿನ ಹಾಳು ಮಾಡ್ತಾರೋ ನಾವು ಒಂದು ನಾಯಿಯಿಂದ ಇಲಿಯಿಂದ ನಾವೆಲ್ಲ ಒಂದು ಫುಡ್ ಚೈನಲ್ಲಿ ಇದೀವಿ, ಅಂದರೆ ಒಂದು ಊಟದ ಚೈನಲ್ಲಿ ಇದೀವಿ ನಾವೆಲ್ಲ. ಅದನ್ನೆಲ್ಲ ಈ ಕಾಪಾಡ್ತಾ ಇರೋದೆಲ್ಲ ನಮ್ಮ ಈ ಮೂಕು ಪ್ರಾಣಿಗಳು, ಹಾವುಗಳು, ಇಲಿಗಳು, ಕಪ್ಪೆಗಳು, ಕ್ರಿಮಿಕೀಟಗಳು, ಅವನ್ನ ನೇಚರ್ ಉಳಿಸ್ತಾ ಐತೆ.
ಸಾಯಿಸ್ಬಾರ್ದು ಅವನ್ನ.
ನಾವು ಆದಷ್ಟು ಈ ಮೂಕು ಪ್ರಾಣಿ ಯಾವುದೇ ಒಂದಾಗಿರಲಿ ನಾವು ಅದನ್ನು ಸೇಫ್ ಮಾಡಬೇಕು. ನೀವು ಕೊಂದಾಕ್ತೀನಿ, ಹೊಡೆದಾಕ್ತೀನಿ, ನಿಮ್ಮ ಅಪ್ಪನ ಕಾಲಕ್ಕೆ ತಾತನ ಕಾಲಕ್ಕೆಲ್ಲ ಹೊಂಟೋಗ್ಬಿಡ್ಬೇಕು ಅವೆಲ್ಲ. ನೋಡಿ, ಇಲ್ಲಿ ಯಾರೋ ಒಬ್ರು ಹೇಳಿದ್ರು ಈಗ ಮಂಡ್ಯದ ಹಾವು ನೋಡಿದ್ರೆ ತಲೆ ಮೇಲೆ ಕೆಚ್ಚಾಕ್ತೆ ಅಂತ.
ಹೇಳಿದ್ರು ಹೊಡಿತೀವಿ ಮೇಯ್ಸ್ ಅಂತ, ಹೊಡಿಬಾರ್ದು ಹಂಗೆಲ್ಲ.
ಅದು ರೈತರ ಮಿತ್ರ, ಅವ್ರಿಗೆ ಗೊತ್ತಿಲ್ಲ ಅವ್ರಿಗೆ.
ಹೌದು,
ಈಗ ಇವಾಗ ತುಂಬ ಚಳಿ ಟೈಮು, ಈ ಟೈಮ್ಗೆ ಮಂಡ್ಯದ ಹಾವುಗಳು ಅಂದರೆ ಇಂಡಿಯನ್ ರಸಲ್ ವೈಪರ್, ಆ ಹಾವುಗಳು ತುಂಬ ನಮಗೆ ಹೊಲದಲ್ಲಿ ಮೇಡಮ್ ಕಾಣಿಸ್ಕೊಳ್ಳುತ್ತೆ ತುಂಬ.
ಹೊಲದಲ್ಲಿ ಸಿಗುತ್ತೆ. ಹ್ಮ್ ಹ್ಮ್ ಹ್ಮ್
ಯಾಕೆಂದರೆ ಇಲಿಗಳೆಲ್ಲ ಜಾಸ್ತಿ ಆಗಿರ್ತವೆ.
ಇಲಿ ತಿನ್ನುತ್ತೆ.
ಅವರು ಇಲಿಗಳನ್ನ ತಿನ್ನುತ್ತೆ, ಆ ಇಲಿಗಳೇನು ಮಾಡುತ್ತೆ, ಅವ್ರ ಬೆಳೆನ ತಿನ್ನುತ್ತೆ. ನಾವು ಆದಷ್ಟು ಹಾವುಗಳನ್ನ ನಿಮ್ಮ ಮನೇಲಿ ಹೇಳಿ, ಹೊಲಗಳಲ್ಲಿ ಹಾವುಗಳಿರ್ತವೆ, ಆದಷ್ಟು ಗಂಬೂಟ್ ಶೂ ಬರುತ್ತೆ, ಗಂಬೂಟ್ ಶೂ ಯೂಸ್ ಮಾಡಿ. ಹುಲ್ಲು ಕಟ್ ಮಾಡ್ಬಿಟ್ಟು ಹೋದ್ಮೇಲೆ ಹುಲ್ಲನ್ನ ಕಟ್ಟುವಾಗ ಸ್ವಲ್ಪ ಚೆಕ್ ಮಾಡ್ಕೊಳ್ಳಿ, ಸಡನ್ನಾಗಿ ಕಟ್ಟಕ್ಕೆ ಹೋಗ್ಬಿಡಿ.
ಹೌದು,
ಚೆಕ್ ಮಾಡಿ ಎತ್ಕೊಂಡು ಹಾವು ಕಾಣಿಸ್ತಾ ಅದ್ರ ಪಾಡ್ಗದ್ ಬಿಟ್ಬಿಡಿ. ಯಾಕಂದರೆ ಅದು ನಿಮ್ಮ ಮಿತ್ರ ಅದು. ಅಲ್ಲಿ ಇಲಿ ಕಪ್ಪೆಗಳು ಈ ಮೊಲಗಳೆಲ್ಲ ಬರ್ಕೊಳ್ಳುತ್ತೆ, ತಿನ್ಕೊಳ್ಳುತ್ತೆ, ನಮ್ಮ ನೇಚರ್ನ ನಮ್ಮ ಬೆಳೆ ಏನಂತ ಉಳಿಸುತ್ತೆ ಅಂತ ನಾವು ಹೇಳ್ಬೇಕು. ಹೇಳ್ತೀರಾ ನಿಜಲ್ಲೂ? ಇದನ್ನ ಸ್ವಲ್ಪ ಇಂಟ್ರೆಸ್ಟಾಗಿ ತಗೊಳ್ಳಿ, ಯಾಕಂದ್ರೆ ಹಾಂ ಆ ಥರ ನೋಡ್ಬೇಕಾಗುತ್ತೆ.
ಡೈನೋಸರಸ್ ಎಲ್ಲ ನೋಡ್ತಾ ಇದೀವಲ್ವಾ, ಹಂಗ ನಮ್ ಪೀಳಿಗೆ ಅದ್ ನೋಡ್ತಾ ಇದೆ. ಮುಂದಿನ ಜನ್ರೇಷನ್ ಹಾವು ಅಲ್ಲಿನ ಹಂಗ್ ನೋಡ್ಬೇಕಾಗುತ್ತೆ.
ಜನ್ರೇಷನ್ ಹಾವು ನಾವು ಇದೇ ಥರ ಗೂಗಲಲ್ಲಿ ಸರ್ಚ್ ಮಾಡಬೇಕಾಯ್ತದೆ ಅಲ್ವಾ? ಖುಷಿ ಆಯ್ತಾ ಅಣ್ಣ? ಖುಷಿ ಆಯ್ತು.
ಓಕೆ ಓಕೆ, thank you, ಧನ್ಯವಾದಗಳು.
ಓಕೆ ಸ್ನೇಹಿತರೆ, ಜಸ್ಟು ನಮ್ಮ ಗೌರ್ಮೆಂಟ್ ಶಾಲೆಯಲ್ಲಿ ಹೈಸ್ಕೂಲಲ್ಲಿ ಸಂರಕ್ಷಣೆ ಮಾಡಿದಂಥ ರಿಲೀಸ್ ಕೂಡ ಆಯಿತು. ಮತ್ತು ಎಲ್ಲರಿಗೂ ಜಯ.